ಚಿತ್ರದುರ್ಗದ ರಾಷ್ಟ್ರೀಯ ಹೆದ್ದಾರಿ ಬಳಿ ಹಾಸ್ಟೆಲ್ ವಿದ್ಯಾರ್ಥಿನಿಯನ್ನು ಕೊಲೆ ಮಾಡಿ ಬೆಂಕಿ ಹಚ್ಚಿ ಸುಟ್ಟ ಪ್ರಕರಣವನ್ನು ಸಮಗ್ರ ತನಿಖೆ ನಡೆಸಿ ತಪ್ಪಿತಸ್ಥ ಆರೋಪಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಬೇಕೆಂದು ಆಗ್ರಹಿಸಿ ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದಲ್ಲಿ ಎಸ್ಎಫ್ಐ ಹಾಗೂ ಡಿಎಸ್ಎಫ್ ಮತ್ತು ಪ್ರಗತಿಪರ ಸಂಘಟನೆಗಳ ನೇತೃತ್ವದಲ್ಲಿ ಶುಕ್ರವಾರ ಪ್ರತಿಭಟಿಸಿದರು. ಇದೇ ವೇಳೆ ಪ್ರತಿಭಟನಾಕಾರರು ಪಟ್ಟಣದ ಪ್ರವಾಸಿ ಮಂದಿರದಿಂದ ಮಹಾತ್ಮ ಗಾಂಧಿ ವೃತ್ತ, ಮಹಾತ್ಮ ಗಾಂಧಿ ಬಸ್ ನಿಲ್ದಾಣ, ಅಂಬೇಡ್ಕರ್ ವೃತ್ತ ಸೇರಿದಂತೆ ಪ್ರಮುಖ ಬೀದಿಗಳ ಮೂಲಕ ಕಾಲ್ನಡಿಗೆ ಜಾಥಾದ ಮೂಲಕ ತಾಲೂಕು ಕಚೇರಿಗೆ ತೆರಳಿ ಕಚೇರಿ ಎದುರು ಪ್ರತಿಭಟಿಸುವ ಮೂಲಕ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾ ಅವರ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
ಅಯ್ಯಯ್ಯೋ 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 ಅಯ್ಯಯ್ಯೋ. ರಕ್ಷಣೆ ನೀಡದ ಸರ್ಕಾರಕ್ಕೆ, ವಿದ್ಯಾರ್ಥಿಗಳಿಗೆ ರಕ್ಷಣೆ ನೀಡದ ಕೇಂದ್ರ ಬೇಕೇ ಬೇಕು. ವಿದ್ಯಾರ್ಥಿಗಳಿಗೆ ರಕ್ಷಣೆ ನೀಡದ ರಾಜ್ಯ ಸರ್ಕಾರಕ್ಕೆ, ವಿದ್ಯಾರ್ಥಿಗಳಿಗೆ ರಕ್ಷಣೆ ನೀಡದ ಅಯ್ಯಯ್ಯೋ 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 ಅಯ್ಯಯ್ಯೋ. ಬೇಕು, ಬೇಕೇ ಬೇಕು. ಎಲ್ಲಾ ವಸತಿ ನಿಲಯಗಳ ವಾರ್ಡನ್ಗಳು ಮತ್ತು ಆ ಇಲಾಖೆ ಅಧಿಕಾರಿಗಳ ಸಭೆಯನ್ನು ಮಾಡೋದ್ರ ಮುಖಾಂತರ ಜಾಗೃತಿ ಸಿ ಸಿ ಕ್ಯಾಮೆರಾ ಅಳವಡಿಸೋದಾಗಿರ್ಬೋದು, ಯಾವ ರೀತಿಯ ಘಟನೆ ನಡೆದ ಮೇಲೆ ಇಂಥ ಹಲವಾರು ಘಟನೆ ನಡೆದ ಮೀಡಿಯಾದವ್ರು ನೀವು ಬಿಂಬಿಸ್ತಕ್ಕಂಥ ವಾತಾವರಣಗಳು. ಆ ಹುಡುಗ ಕ್ಯಾನ್ಸರ್ ಯಾರೋ ಚೇತನ್ ಅಂತಕ್ಕಂಥ ಹುಡುಗ ಅವನೇ ಹೋಗಿ ಸರೆಂಡರ್ ಆಗಿದ್ದ, ನಾನೇ ಮಾಡಿದ್ದು, ನಮ್ಮಿಬ್ಬರ ನಡುವೆ ಪ್ರೀತಿ ಪ್ರೇಮ ಇತ್ತಂತ ಏನೇ ಸ್ಟೇಟ್ಮೆಂಟ್ ಕೊಡೋದು ಇರ್ಬೋದು, ನೂರಾರು ಇರ್ಬೋದು. ಹಾ ಸರಿ, ಬೇರೆ ನಾನಾದಾರಿಗಳಿದ್ವು, ಕುಟುಂಬ ಸಮ್ಮುಖದಲ್ಲಿ ಮಾತಾಡಿ ಏನೋ ಮಾತಾಡ್ಕೊಂಡು ಏನೋ ಮಾಡ್ಬೋದಾಗಿತ್ತು. ಈಗ ಜೀವ ತೆಗೆದಿದ್ದಾನಲ್ಲ, ನಮ್ಮ ಸಹೋದರಿಯವ್ರು ಮಾತಾಡಿದಂಗೆ, ನಮ್ಮ ಅಕ್ಕನವ್ರು ಮಾತಾಡಿದಂಗೆ, ಇಂಥ ಕ್ರೂರ ಮನಸ್ಥಿತಿಯ ಅತ್ಯಾಚಾರಿಗಳೇ ಕಂಡಲ್ಲೇ ಗುಂಡು ಇಲ್ಲ ಬಿಟ್ಬಿಡ್ಲಿ ಸಾರ್ವಜನಿಕವಾಗಿ. ಅವ್ನ ಹೆಂಗ್ ಸುಟ್ಟಾಕಿ ಸುಟ್ಟಾಕಕ್ಕೆ ಅವಕಾಶ ಕೊಟ್ಬಿಡ್ರಿ, ಏನಾಗಲ್ಲ. ಅವಾಗಾದ್ರೂ ಇನ್ನು ಮುಂದೆ ಮಾಡ್ತಕ್ಕಂಥ ಮುಂದೆ.
ಹೆಣ್ಮಕ್ಳ ವಿಚಾರದಲ್ಲಿ ತುಚ್ಛವಾಗಿ ಯೋಚನೆ ಮಾಡ್ತಕ್ಕಂಥ ಈ
ನಾವು ಸೇಫ್ಟಿ ಆಗಿರ್ಬೇಕು. ಮತ್ತೆ ಎಲ್- ಈ ಪ್ರಕರಣ ಅಂತಂದ್ರೆ ಅವಳು ಎಷ್ಟು ಕ್ರೂರ ಹತ್ಯೆ ಮಾಡಿದಾರೆ ಅಂತಂದ್ರೆ ನಮಗೂ ಹೊರಗ್ ಬರಕ್ ಭಯ ಆಗ್ತೈತೆ. ಮನೆಗಳಲ್ಲಿ ಭಯ, ಮ್, ಎಲ್ಲಿಗೂ ಹೋಗ್ಬೇಡ್ರಿ, ಕಾಲೇಜ್ಗೆ ಕೆಲವೊಂದು ಅಡೆತಡೆ ಆಗ್ತಾ ಇದಾವೆ. ಮನೆಯಲ್ಲಿ ಹೋಗ್ಬೇಡ್ರಿ, ನೀವು ಮನೇಲಿರ್ರಿ, ಏನಕ್ಕೆ ಹೋಗ್ತೀರಾ, ಓದಕ್ ಹೋಗ್ಬೇಡ್ರಿ ನೀವು, ಭಯ ಪ ಮನೇಲಿ ಕೂಡ ಎಷ್ಟೊಂದು ಆ, ಇದು ಭಯ ಪಟ್ಕೊಂಡು ಅವ್ರು ಮನೆಗ್ ಕಳ್ಸಕ್ಕೂ ಹೆದರ್ತಾ ಇದಾರೆ. ಎಕ್ಸಾಂಪಲ್ ನಾನೇ, ನಮ್ಮಮ್ಮ ಹೇಳಿದ್ದು ಹೋಗ್ಬೇಡ್ರಿ ಅಂತ, ಇಲ್ಲಮ್ಮ ನಾನು ಹೋಗ್ತೀನಿ ಅಂತ ಅಂದು ಬಂದೆ. ಹುಷಾರು ಅಂತ ಹುಷಾರು, ಎಲ್ಲಾರು ಎಲ್ಲರೂ ಅಷ್ಟೇ ಹುಷಾರು. ಕಾಲೇಜಿಗೆ ಬಂದಿರ್ತೀವಿ ಅಂದ್ರೆ ಕಾಲೇಜಿಗೆ ಹೋಗ್ಬೇಕು, ಮತ್ತೆ ಹೋಗ್ಬೇಕಾದ್ರಷ್ಟೇ ಮನೆಗೆ ಹೋಗ್ತೀವಿ ಅನ್ಕೊಂಡು ಮನೆಗೆ ಹೋಗ್ಬೇಕು, ಎಲ್ಲೆಲ್ಲೂ ಹೋಗ್ಬಾರ್ದು. ಮತ್ತೆ ಈ ಬಾಯ್ಸ್ ಬಾಯ್ಸ್ ಅವರು ವೇಸ್ಟ್, ಮನೆಯಲ್ಲಿ ಕುಂತಕ್ಕೂ ಆಗದೆ ಮತ್ತೆ ಕಾಲೇಜಿಗೆ ಬರ್ದೆ ಫೋನ್ ಪೋಕಿ ತರ ಹೋಗ್ತಾ ಇರ್ತಾರೆ. ಅವ್ರಿಗೆ ಕೂಡ ಅವ್ರ ಮನೇಲಿ ಅಕ್ಕ ತಂಗಿ ಇರ್ತಾರೆ. ಅದಕ್ಕೆ ಎಲ್ಲಾರ್ನು ಒಂದೇ ತರ ಕಾಣ್ಬೇಕು, ಅಕ್ಕ ತಂಗಿ ಅಂತ ಭಾವನೆಯನ್ನ ಹೊಂದ್ಬೇಕು. ಮತ್ತೆ ಈ ಈ ಪ್ರಕಾರ ಈ ನ್ಯಾಯ ಸಿಗ್ಲೇಬೇಕು, ಅಕ್ಕಗೆ ವರ್ಷಿತ ಅಕ್ಕಗೆ ನ್ಯಾಯ ಸಿಗ್ಲೇಬೇಕು.
ಚಿತ್ರದುರ್ಗದಲ್ಲಿ ನಡೆದ ಘಟನೆ ತುಂಬಾ ಬೇಜಾರಾಗ್ತಿದೆ. ಮಹಿಳೆಯರಿಗೆ ರಕ್ಷಣೆ ಬೇಕು ಅಂತ ಕೇಳ್ಕೊಂತಿದ್ದೀನಿ. ಹಾಸ್ಟೆಲಲ್ಲೆಲ್ಲ ಸಿ ಸಿ ಕ್ಯಾಮ್ರಾ ಇಡ್ಬೇಕು ಅಂತ. ಮತ್ತೆ ತುಂಬಾ ತುಂಬಾನೇ ಬೇಜಾರಾಗ್ತಿದೆ ಈ ವರ್ಷಿ ವರ್ಷಿತಾ ಅನ್ನೋ ಹೆಸರು.
ವರ್ಷಿತಾ ಅವಳಿಗೆ ವರ್ಷಿತಾ ಅವಳಿಗೆ ನ್ಯಾಯ ಸಿಗಬೇಕು. ಅವ ಅವಳನ್ನು ಹತ್ಯೆಗೈದವನಿಗೆ ಗಲ್ಲು ಶಿಕ್ಷೆ ಆಗಲೇಬೇಕು. ಸರ್ಕಾರ ಇದನ್ನು ಕೈಗೊಳ್ಳಲೇಬೇಕು. ಅವಳಿಗೆ ಅವಳಿಗೆ ನ್ಯಾಯ ಸಿಗಲೇಬೇಕು ಮತ್ತು ಸರ್ ಸರ್ಕಾರ ಕೈಗೊಳ್ಳಲೇಬೇಕು ಇದನ್ನು. ಅವಳಿಗೆ ನ್ಯಾಯ ಒದಗಿಸಲೇಬೇಕು. ಎಲ್ಲರೂ ಈ ಕ್ರಮವನ್ನು ಕೈಗೊಳ್ಳಲೇಬೇಕು. ಅವನನ್ನು ಇದ್ದಲ್ಲೇ ಗುಂಡಿಟ್ಟು ಕೊಲ್ಲಬೇಕಂತ ಹೇಳ್ತೇನೆ.
ಈ ಸಂದರ್ಭದಲ್ಲಿ ಎಸ್ಎಫ್ಐ ತಾಲೂಕಾಧ್ಯಕ್ಷ ಅಂಜಿನಪ್ಪ, ಜಿಲ್ಲಾ ಮುಖಂಡ ಅನಂತರಾಜ್, ಡಿಎಸ್ಎಸ್ ಸಂಚಾಲಕ ಸತೀಶ್, ವಕೀಲ ಆರ್ ಓಬ್ಳೇಶ್, ರೈತ ಸಂಘದ ತಾಲೂಕಾಧ್ಯಕ್ಷ ಕುಮಾರ್, ಪ್ರಗತಿಪರ ಮುಖಂಡರಾದ ಸತ್ಯಮೂರ್ತಿ, ಬೊಮ್ಮಕ್ಕ, ಸುಜಾತಮ್ಮ, ಚೌಡಮ್ಮ, ಕರಿಬಸಪ್ಪ, ವೀರೇಶ್, ಶಿವು ಸೇರಿದಂತೆ ಪ್ರಗತಿಪರ ಹಾಗೂ ರೈತಪರ ವಿವಿಧ ಪರ ಸಂಘಟನೆಯ ಪದಾಧಿಕಾರಿಗಳು, ವಿದ್ಯಾರ್ಥಿಗಳು ಮತ್ತಿತರರಿದ್ದರು.
ಕೇವಲ ನಿಮಗೆ ಅಲ್ಲದೆ ಪ್ರತಿಯೊಬ್ಬ ಮಾನವ ಕುಲಕ್ಕೆ ಒಂದು ಕೆಟ್ಟ ಹೆಸರನ್ನ ತಂದು ಆ ಘಟನೆ ಮಾಡಿದಂಥವ್ರು ಯಾರಾದರೂ ಆಗಿರಲಿ, ಅವರಿಗೆ ಕಠಿಣ ಶಿಕ್ಷೆ ಖಂಡಿತವಾಗಿಯೂ ಸರ್ಕಾರ, ಈ ಒಂದು ನ್ಯಾಯಾಲಯ ಕೊಟ್ಟೆ ಕೊಡುತ್ತೆ ಅನ್ನೋದು ಎರಡು ಮಾತಿಲ್ಲ. ಉಳಿದಂತೆ ಸ್ಪೆಷಲ್ ಆಗಿ ಹೆಣ್ಮಕ್ಳಲ್ಲಿ ಹೇಳ್ತಾ ಇದ್ದೀನಿ, ಬಹಳ ಹುಷಾರಾಗಿರ್ರಿ. ಪೊಲೀಸ್ ಇಲಾಖೆಯ ವಿವಿಧ ಆ್ಯಪ್ಗಳು ಬಿಟ್ಟಿದ್ದಾರೆ. ಮಾನ್ಯ ಎಸ್ ಪಿ ಮೇಡಮ್ ಅವರು ಸಹ ಈ ಬಗ್ಗೆ ಪತ್ರಿಕಾಗೋಷ್ಠಿಗಳನ್ನ ತಗೊಂಡು ಹೆಣ್ಮಕ್ಳು ಅವ್ರಿಗೆ ಏನಾದ್ರೂ ಪ್ರಾಬ್ಲಮ್ ಆಯ್ತು ಅಂತಂದ್ರೆ ಯಾವ ರೀತಿ ತಮ್ಮ ಮೊಬೈಲಲ್ಲೇ ಆ ಆ್ಯಪ್ಗಳ ಮೂಲಕ ಅಥವಾ ಫೋನ್ ಕರೆ ಮಾಡುವ ಮೂಲಕ ನಿಮ್ಮನ್ನ ನೀವು ಸೇಫ್ ಮಾಡ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ವಾಟ್ಸಪ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ ಸಹ ಆ ವಿಡಿಯೋಗಳನ್ನ ಹೊರದಟ್ಟಿದ್ದಾರೆ. ಸೊ ದಯವಿಟ್ಟು ಅದನ್ನ ಹೆಣ್ಮಕ್ಳು ಸ್ಪೆಷಲಿ ಹೇಳ್ತಾರೆ.
ಯಾವುದೇ ರೀತಿಯ ಭಯಭೀತರಾಗುವ ಅವಶ್ಯಕತೆ ಇಲ್ಲ. ಜಿಲ್ಲಾಡಳಿತ, ತಾಲೂಕು ಆಡಳಿತ ಸದಾ ನಿಮ್ಮ ಸೇವೆಗೆ ಇದೆ. ಸಂಘಟನೆಯ ಕೋರಿಕೆಯಂತೆ ಇನ್ನ ಬ- ಮುಂಬರುವ ಒಂದು ವಾರ ಅಥವಾ ಹತ್ತು ದಿನಗಳಲ್ಲಿ ಎಲ್ಲ ಹಾಸ್ಟೆಲ್ ವಾರ್ಡನ್ಗಳು ಹಾಗೂ ಅವರ ತಾಲೂಕು ಮುಖಂಡರ ಜೊತೆಗೆ ಒಂದು ಸಭೆಯನ್ನ ನಾವು ಏರ್ಪಡಿಸ್ತೀವಿ. ಸೊ ಎಲ್ಲರೂ ಸಹ ಕಾಲೇಜ್ ಬಿಟ್ಟು ಬಂದಿದ್ದೀರಿ ಅನ್ಸುತ್ತೆ. ದಯವಿಟ್ಟು ಇಲ್ಲಿಂದ ಕಾಲೇಜುಗಳಿಗೆ ಹೋಗಿ ತಮ್ಮ ವಿದ್ಯಾಭ್ಯಾಸದ ಕಡೆ ಗಮನ ಕೊಡಬೇಕು. ಈ ನಿಮ್ಮ ಅರ್ಜಿಯನ್ನು ಹಿಂದೆ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರಕ್ಕೆ ಮುಂದಿನ ಪ್ರಯತ್ನ.